ಮದ್ದೂರಿನಲ್ಲಿ ನಿನ್ನೆ ಕೂಡ ಹಿಂದೂಗಳ ಶಕ್ತಿ ಪ್ರದರ್ಶನ ನಡೆಯಿತು. ಇವತ್ತು ಬಿಜೆಪಿ ನಾಯಕ CT Ravi ವಿರುದ್ಧ FIR ಆಗಿರ್ತಕ್ಕಂಥದ್ದು. CT Ravi ವಿರುದ್ಧ ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪ ಕೇಳಿಬಂದಿದೆ. ನಿನ್ನೆ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ CT Ravi ಭಾಷಣ ಮಾಡಿದ್ರು. ರವಿ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತರಾಗಿ ದೂರು ದಾಖಲಿಸಿಕೊಂಡಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ದೂರು ಆಧರಿಸಿ FIR ಆಗಿದೆ. ಪೊಲೀಸರು ಸುಮೋಟೋ ಕೇಸ್ CT Ravi ಅವರ ಮೇಲೆ ಹಾಕಿದ್ದಾರೆ, ಪ್ರಚೋದನಕಾರಿ ಭಾಷಣ ಮಾಡಿಬಿಟ್ಟಿದ್ದಾರೆ ಅಂತ.
ಪೂಜೆ ಆಗ್ಬೇಕೋ ಬೇಡವೋ? ಉಗ್ರ ನರಸಿಂಹನ ಪೂಜೆ ಆಗ್ಬೇಕೋ ಬೇಡವೋ? ಗಣೇಶನ ಮೆರವಣಿಗೆ ಆಗ್ಬೇಕೋ ಬೇಡವೋ? ಆಗಬೇಕು ಅಂತಂದ್ರೆ ನಾವೆಲ್ಲ ಒಂದು. ಕೆಲವರು ಕುತಂತ್ರಿಗಳು ಓಟಿನ ಆಸೆಗೋಸ್ಕರ ಹಿಂದೂ ಸಮಾಜವನ್ನು ಹೊಡಿತಾರೆ, ಹಿಂದೂ ಸಮಾಜವನ್ನು ಹೊಡೆಯುವಂತ ಷಡ್ಯಂತ್ರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಕರೀತಾರೆ. ಅವರು ಬಾಂಬ್ ಹಾಕಿದ್ರು ಬಾಂಬ್ ಹಾಕಿದ್ರು ಬ್ರದರ್ಸ್ ಅಂತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು ಬ್ರದರ್ಸ್ ಅಂತಾರೆ. ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದಾಗಲೇ ಬುದ್ಧಿ ಕಲ್ಸಿದ್ರೆ ಮದ್ದೂರಿಗೆ ಬರ್ತಿರ್ಲಿಲ್ಲ. ಆವಾಗ ಸುಮ್ಮನಾದ್ವಿ, ಈಗ ಬಾಲ ಬಿಚ್ಚಿದ್ದಾರೆ. ಇನ್ನೂ ಸುಮ್ಮನಾದ್ರೆ ನಮ್ಮ ಅಕ್ಕಂದಿರು, ನಮ್ಮ ತಾಯಂದಿರು, ನಮ್ಮ ಮಕ್ಕಳು ಉಳಿಯಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಭಾವದೊಂದಿಗೆ ಒಂದಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಬಹಳ ಕಾಲ ಅಧಿಕಾರದಲ್ಲಿ ಇರ್ತೀವಿ ಅನ್ನೋ ಭ್ರಮೆ ಬೇಡ. ನಾನು ನಿಮಗೆ ಹೇಳೋದಿಷ್ಟೇನೆ, ಅತಿಯಾಗಿ ಓಲೈಕೆ ಮಾಡಿ ನೀವು ನಾಶವಾಗಿ ದೇಶನೂ ನಾಶ ಮಾಡಬೇಡಿ. ನೀವು ನಾಶವಾದ್ರೂ ಪರವಾಗಿಲ್ಲ, ದೇಶ ನಾಶ ಆಗೋದಕ್ಕೆ mandya ಜನ ಬಿಡಲ್ಲ ಅಂತ ಹೇಳಿ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಆನಂದ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಆನಂದ್, ನಿನ್ನೆ CT Ravi ಯಾವ ರೀತಿ ಭಾಷಣ ಮಾಡಿದ್ರು? ಇದು ಆ ಏನು ಒಂದ್ ರೀತಿಯಲ್ಲಿ ವಿರೋಧ ಪಕ್ಷ ರಾಜಕಾರಣ ಇದೆಯಾ ಈ ಕೇಸ್ ದಾಖಲಿಸಿದರ ಹಿಂದೆ, ಅಥವಾ ಪ್ರಚೋದನಕಾರಿ ಭಾಷಣ ನಿಜಕ್ಕೂ ಮಾಡಿದ್ರ? ಸುಮೋಟೋ ಕೇಸ್ ಪೊಲೀಸರು ದಾಖಲಿಸಿಕೊಂಡಿರೋದ್ರ ಹಿನ್ನೆಲೆ ಏನು? ಇವತ್ತು maddhur ಯಾವ ಪರಿಸ್ಥಿತಿನಲ್ಲಿದೆ? ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಶ್ರೀಲಕ್ಷ್ಮಿ, ಭಾನುವಾರ ರಾಮ್ ರಹೀಂ ನಗರದಲ್ಲಿ ಮಸೀದಿಯ ಮುಂಭಾಗ ಗಣೇಶ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಕಲ್ಲು ಎಸೆತ ಆಗಿತ್ತು. ಆ ಒಂದು ಘಟನೆಯನ್ನ ಖಂಡಿಸಿ maddhur ಮೂರು ದಿನಗಳಿಂದಲೂ ಕೂಡ ಕೊತ ಕೊತ ಅಂತ ಕುದೀತಾ ಇತ್ತು. ಸೋಮವಾರ ಪ್ರತಿಭಟನೆ ಆಗಿತ್ತು, ಮಂಗಳವಾರ ಬಂದ್ ಆಗಿತ್ತು. ನಿನ್ನೆ ಶಕ್ತಿ ಪ್ರದರ್ಶನವೇ ನಡೀತು. ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಸಾಕಷ್ಟು ಬಿಜೆಪಿ ನಾಯಕರುಗಳು ಕೂಡ ಭಾಗಿಯಾಗಿದ್ರು. ಆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಂತ ಬಿಜೆಪಿ ನಾಯಕ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿ.ಟಿ ರವಿ ಅವರು ತಮ್ಮ ಭಾಷಣದ ವೇಳೆ ಪ್ರಚೋದನೆಕಾರಿ ಭಾಷಣವನ್ನ ಮಾಡಿದ್ದಾರೆ. ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ದ್ವೇಷ ಬಿತ್ತುವಂತ, ಜೊತೆಗೆ ದ್ವೇಷ ಹೆಚ್ಚಿಸುವಂತ ಭಾಷಣವನ್ನ ಮಾಡಿದ್ದಾರೆ ಅಂತ ಹೇಳಿ ಮದ್ದೂರಿನ ಇನ್ಸ್ಪೆಕ್ಟರ್ ಮಂಜುನಾಥ್ ನೀಡಿರುವಂತಹ ದೂರಿನನ್ವಯ ಅವರ ವಿರುದ್ಧ ಎಫ್ಐಆರ್ ಕೂಡ ಆಗಿರುವಂತದ್ದು. ತಮ್ಮ ಭಾಷಣದ ವೇಳೆ ಮುಸ್ಲಿಂ ಸಮುದಾಯವನ್ನ ಒಂದಷ್ಟು ಅಂದ್ರೆ ಅವರ ವಿರುದ್ಧ ಮುಸ್ಲಿಂ ಸಮುದಾಯದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಾಕಷ್ಟು ಸಾಕಷ್ಟು ಘಟನೆಗಳನ್ನ ಆ ಮುಸ್ಲಿಂ ಸಮುದಾಯ ಮಾಡ್ತಾ ಇದೆ. ಜೊತೆಗೆ ಐದು ಪರ್ಸೆಂಟ್ ಇರುವಾಗಲೇ ಈ ರೀತಿ ಮಾಡಿದ್ರೆ ಐವತ್ತು ಪರ್ಸೆಂಟ್ ಆದ್ರೆ ನಮ್ಮ ಮಕ್ಕಳು ಹಾಗೂ ಮೊಮ್ಮಕ್ಕಳು ಬದುಕೋಕೆ ಸಾಧ್ಯನಾ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಜೊತೆಗೆ ಕೆಲವರು ಓಟಿಗಾಗಿ ಒಂದು ಸಮುದಾಯವನ್ನ ಓಲೈಕೆಗೆ ಮುಂದಾಗಿದೆ, ಹಿಂದೂ ಸಮುದಾಯದ ಒಗ್ಗಟ್ಟನ್ನ ಜೊತೆಗೆ ಸಮುದಾಯವನ್ನ ಒಡೆಯುವಂತ ಕೆಲಸವನ್ನ ಮಾಡಿದ್ದಾರೆ ಅನ್ನೋ ಮಾತುಗಳನ್ನ ಆಡಿದ್ರು. ಜೊತೆಗೆ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ರು ಕೂಡ, ಬಾಂಬ್ ಹಾಕಿದ್ರು ಕೂಡ ಅಂತವರ ಪರವಾಗಿ ನಿಲ್ತಾ ಇದ್ದಾರೆ. ಜೊತೆಗೆ ಏನು ಸಾಕಷ್ಟು ಘಟನೆಗಳು ನಡೆದ್ರು ಕೂಡ ಅವರ ವಿರುದ್ಧ ಕ್ರಮಗಳಾಗ್ತಾ ಇಲ್ಲ ಅನ್ನೋ ಒಂದು ಮಾತುಗಳನ್ನ ಆಡಿದ್ರು. ಅದರ ಜೊತೆ ಜೊತೆಗೆ ರಾಮ ಮಂದಿರದ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದಾಗಲೇ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡಿದ್ರೆ ಅಥವಾ ದೊಡ್ಡ ಮಟ್ಟದ ಹೋರಾಟ ಅಥವಾ ಅವರ ವಿರುದ್ಧ ತಿರುಗಿ ಬಿದ್ದಿದ್ರೆ ಇವತ್ತು ಈ ರೀತಿ ಕಲ್ಲು ಒಡೆಯುವಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮಗೆ ತೊಡೆ ತಟ್ಟುವವರ ತೊಡೆ ಮುರಿಯೋದು ಗೊತ್ತು, ತಲೆ ತೆಗೆಯೋದು ಗೊತ್ತು ಅನ್ನೋ ಒಂದು ಮಾತುಗಳನ್ನ ಆಡಿದ್ರು. ಅದ್ರ ಜೊತೆಗೆ ಈ ರೀತಿ ಕಲ್ಲನ್ನ ಹೊಡೆದ್ರೆ ನಾವು ಕಲ್ಲಿನ ಒಳಗಡೆ ಸಮಾಧಿ ಮಾಡ್ತೀವಿ ಅನ್ನೋ ಒಂದು ಭಾಷಣವನ್ನ ಮಾಡಿದ್ರು. ಅದು ಪ್ರಚೋದನಕಾರಿ ಭಾಷಣ ಅಂತ ಹೇಳಿ, ಜೊತೆಗೆ ಮುಸ್ಲಿಂ ಸಮುದಾಯದ ಬಗ್ಗೆ ದ್ವೇಷ ಬಿತ್ತಿಸುವಂತ ಭಾಷಣ ಅಂತ ಹೇಳಿ ಆ ಪ್ರಕರಣವನ್ನ ದಾಖಲು ಮಾಡಿರುವಂತದ್ದು. ಸದ್ಯ ಇವತ್ತು maddhur ಶಾಂತವಾಗಿರುವಂತದ್ದು, ಸಹಜ ಸ್ಥಿತಿಗೆ ಮರಳಿದೆ.
ಓಕೆ,
ದೃಶ್ಯದಲ್ಲಿ ಗಮನಿಸಬಹುದು, ಈಗಾಗಲೇ ವರ್ತಕರು ಅಂಗಡಿ ಮುಂಗಟ್ಟುಗಳನ್ನ ತೆರೆದು.
ಮದ್ದೂರಿನಲ್ಲಿ ನಿನ್ನೆ ಕೂಡ ಹಿಂದೂಗಳ ಶಕ್ತಿ ಪ್ರದರ್ಶನ ನಡೆಯಿತು. ಇವತ್ತು ಬಿಜೆಪಿ ನಾಯಕ ಸಿ.ಟಿ ರವಿ ವಿರುದ್ಧ ಎಫ್ಐಆರ್ ಆಗಿರ್ತಕ್ಕಂಥದ್ದು. ಸಿ.ಟಿ ರವಿ ವಿರುದ್ಧ ಪ್ರಚೋದನಕಾರಿ ಭಾಷಣ ಮಾಡಿದ ಆರೋಪ ಕೇಳಿಬಂದಿದೆ. ನಿನ್ನೆ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಸಿ.ಟಿ ರವಿ ಭಾಷಣ ಮಾಡಿದ್ರು. ರವಿ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತರಾಗಿ ದೂರು ದಾಖಲಿಸಿಕೊಂಡಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ದೂರು ಆಧರಿಸಿ ಎಫ್ಐಆರ್ ಆಗಿದೆ. ಪೊಲೀಸರು ಸುಮೋಟೋ ಕೇಸ್ ಸಿ.ಟಿ ರವಿ ಅವರ ಮೇಲೆ ಹಾಕಿದ್ದಾರೆ, ಪ್ರಚೋದನಕಾರಿ ಭಾಷಣ ಮಾಡಿಬಿಟ್ಟಿದ್ದಾರೆ ಅಂತ.
ಪೂಜೆ ಆಗ್ಬೇಕೋ ಬೇಡವೋ? ಉಗ್ರ ನರಸಿಂಹನ ಪೂಜೆ ಆಗ್ಬೇಕೋ ಬೇಡವೋ? ಗಣೇಶನ ಮೆರವಣಿಗೆ ಆಗ್ಬೇಕೋ ಬೇಡವೋ? ಆಗಬೇಕು ಅಂತಂದ್ರೆ ನಾವೆಲ್ಲ ಒಂದು. ಕೆಲವರು ಕುತಂತ್ರಿಗಳು ಓಟಿನ ಆಸೆಗೋಸ್ಕರ ಹಿಂದೂ ಸಮಾಜವನ್ನು ಹೊಡಿತಾರೆ, ಹಿಂದೂ ಸಮಾಜವನ್ನು ಹೊಡೆಯುವಂತ ಷಡ್ಯಂತ್ರ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಕರೀತಾರೆ. ಅವರು ಬಾಂಬ್ ಹಾಕಿದ್ರು ಬಾಂಬ್ ಹಾಕಿದ್ರು ಬ್ರದರ್ಸ್ ಅಂತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು ಬ್ರದರ್ಸ್ ಅಂತಾರೆ. ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್.
ಹಾಕಿದಾಗಲೇ ಬುದ್ಧಿ ಕಲಿಸಿದ್ರೆ ಮದ್ದೂರಿಗೆ ಬರ್ತಿರ್ಲಿಲ್ಲ. ಆವಾಗ ಸುಮ್ಮನಾದ್ವಿ, ಈಗ ಬಾಲ ಬಿಚ್ಚಿದ್ದಾರೆ. ಇನ್ನೂ ಸುಮ್ಮನಾದ್ರೆ ನಮ್ಮ ಅಕ್ಕಂದಿರು, ನಮ್ಮ ತಾಯಿಯಂದಿರು, ನಮ್ಮ ಮಕ್ಕಳು ಉಳಿಯಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಭಾವದೊಂದಿಗೆ ಒಂದಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಬಹಳ ಕಾಲ ಅಧಿಕಾರದಲ್ಲಿ ಇರ್ತೀವಿ ಅನ್ನೋ ಭ್ರಮೆ ಬೇಡ. ನಾನು ನಿಮಗೆ ಹೇಳೋದಿಷ್ಟೇನೆ, ಅತಿಯಾಗಿ ಓಲೈಕೆ ಮಾಡಿ ನೀವು ನಾಶವಾಗಿ ದೇಶನೂ ನಾಶ ಮಾಡಬೇಡಿ. ನೀವು ನಾಶವಾದ್ರೂ ಪರವಾಗಿಲ್ಲ, ದೇಶ ನಾಶ ಆಗೋದಕ್ಕೆ mandya ಜನ ಬಿಡಲ್ಲ ಅಂತ ಹೇಳಿ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಆನಂದ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಆನಂದ್, ನಿನ್ನೆ CT Ravi ಯಾವ ರೀತಿ ಭಾಷಣ ಮಾಡಿದ್ರು? ಇದು ಆ ಏನು ಒಂದ್ ರೀತಿಯಲ್ಲಿ ವಿರೋಧ ಪಕ್ಷ ರಾಜಕಾರಣ ಇದೆಯಾ ಈ ಕೇಸ್ ದಾಖಲಿಸಿದ್ದರ ಹಿಂದೆ, ಅಥವಾ ಪ್ರಚೋದನಕಾರಿ ಭಾಷಣ ನಿಜಕ್ಕೂ ಮಾಡಿದ್ರ? ಸುಮೋಟೋ ಕೇಸ್ ಪೊಲೀಸರು ದಾಖಲಿಸಿಕೊಂಡಿರೋದ್ರ ಹಿನ್ನೆಲೆ ಏನು? ಇವತ್ತು maddhur ಯಾವ ಪರಿಸ್ಥಿತಿನಲ್ಲಿದೆ? ಏನೆಲ್ಲ ಅಪ್ಡೇಟ್ ಇದೆ ನಿಮ್ಮ ಹತ್ರ?
ಶ್ರೀಲಕ್ಷ್ಮಿ, ಭಾನುವಾರ ರಾಮ್ ರಹೀಂ ನಗರದಲ್ಲಿ ಮಸೀದಿಯ ಮುಂಭಾಗ ಗಣೇಶ ಹೋಗ್ತಾ ಇತ್ತು. ಆ ಸಂದರ್ಭದಲ್ಲಿ ಕಲ್ಲು ಎಸೆತ ಆಗಿತ್ತು. ಆ ಒಂದು ಘಟನೆಯನ್ನ ಖಂಡಿಸಿ maddhur ಮೂರು ದಿನಗಳಿಂದಲೂ ಕೂಡ ಕೊತ ಕೊತ ಅಂತ ಕುದೀತಾ ಇತ್ತು. ಸೋಮವಾರ ಪ್ರತಿಭಟನೆ ಆಗಿತ್ತು, ಮಂಗಳವಾರ ಬಂದ್ ಆಗಿತ್ತು. ನಿನ್ನೆ ಶಕ್ತಿ ಪ್ರದರ್ಶನವೇ ನಡೀತು. ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಸಾಕಷ್ಟು ಬಿಜೆಪಿ ನಾಯಕರುಗಳು ಕೂಡ ಭಾಗಿಯಾಗಿದ್ರು. ಆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಂತ ಬಿಜೆಪಿ ನಾಯಕ ಹಾಗೂ ವಿಧಾನ ಪರಿಷತ್ ಸದಸ್ಯ CT Ravi ಅವರು ತಮ್ಮ ಭಾಷಣದ ವೇಳೆ ಪ್ರಚೋದನೆಕಾರಿ ಭಾಷಣವನ್ನ ಮಾಡಿದ್ದಾರೆ. ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ದ್ವೇಷ ಬಿತ್ತುವಂತ, ಜೊತೆಗೆ ದ್ವೇಷ ಹೆಚ್ಚಿಸುವಂತ ಭಾಷಣವನ್ನ ಮಾಡಿದ್ದಾರೆ ಅಂತ ಹೇಳಿ ಮದ್ದೂರಿನ ಇನ್ಸ್ಪೆಕ್ಟರ್ ಮಂಜುನಾಥ್ ನೀಡಿರುವಂತಹ ದೂರಿನನ್ವಯ ಅವರ ವಿರುದ್ಧ ಎಫ್ಐಆರ್ ಕೂಡ ಆಗಿರುವಂತದ್ದು. ತಮ್ಮ ಭಾಷಣದ ವೇಳೆ ಮುಸ್ಲಿಂ ಸಮುದಾಯವನ್ನ ಒಂದಷ್ಟು ಅಂದ್ರೆ ಅವರ ವಿರುದ್ಧ ಮುಸ್ಲಿಂ ಸಮುದಾಯದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಾಕಷ್ಟು ಸಾಕಷ್ಟು ಘಟನೆಗಳನ್ನ ಆ ಮುಸ್ಲಿಂ ಸಮುದಾಯ ಮಾಡ್ತಾ ಇದೆ. ಜೊತೆಗೆ ಐದು ಪರ್ಸೆಂಟ್ ಇರುವಾಗಲೇ ಈ ರೀತಿ ಮಾಡಿದ್ರೆ ಐವತ್ತು ಪರ್ಸೆಂಟ್ ಆದ್ರೆ ನಮ್ಮ ಮಕ್ಕಳು ಹಾಗೂ ಮೊಮ್ಮಕ್ಕಳು ಬದುಕೋಕೆ ಸಾಧ್ಯನಾ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಜೊತೆಗೆ ಕೆಲವರು ಓಟಿಗಾಗಿ ಒಂದು ಸಮುದಾಯವನ್ನ ಓಲೈಕೆಗೆ ಮುಂದಾಗಿದೆ, ಹಿಂದೂ ಸಮುದಾಯದ ಒಗ್ಗಟ್ಟನ್ನ ಜೊತೆಗೆ ಸಮುದಾಯವನ್ನ ಒಡೆಯುವಂತ ಕೆಲಸವನ್ನ ಮಾಡಿದ್ದಾರೆ ಅನ್ನೋ ಮಾತುಗಳನ್ನ ಆಡಿದ್ರು. ಜೊತೆಗೆ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ರು ಕೂಡ, ಬಾಂಬ್ ಹಾಕಿದ್ರು ಕೂಡ ಅಂತವರ ಪರವಾಗಿ ನಿಲ್ತಾ ಇದ್ದಾರೆ. ಜೊತೆಗೆ ಏನು ಸಾಕಷ್ಟು ಘಟನೆಗಳು ನಡೆದ್ರು ಕೂಡ ಅವರ ವಿರುದ್ಧ ಕ್ರಮಗಳಾಗ್ತಾ ಇಲ್ಲ ಅನ್ನೋ ಒಂದು ಮಾತುಗಳನ್ನ ಆಡಿದ್ರು. ಅದರ ಜೊತೆ ಜೊತೆಗೆ ರಾಮ ಮಂದಿರದ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದಾಗಲೇ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡಿದ್ರೆ ಅಥವಾ ದೊಡ್ಡ ಮಟ್ಟದ ಹೋರಾಟ ಅಥವಾ ಅವರ ವಿರುದ್ಧ ತಿರುಗಿ ಬಿದ್ದಿದ್ರೆ ಇವತ್ತು ಈ ರೀತಿ ಕಲ್ಲು ಒಡೆಯುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮಗೆ ತೊಡೆ ತಟ್ಟುವವರ ತೊಡೆ ಮುರಿಯೋದು ಗೊತ್ತು, ತಲೆ ತೆಗೆಯೋದು ಗೊತ್ತು ಅನ್ನೋ ಒಂದು ಮಾತುಗಳನ್ನ ಆಡಿದ್ರು. ಅದ್ರ ಜೊತೆಗೆ ಈ ರೀತಿ ಕಲ್ಲನ್ನ ಹೊಡೆದ್ರೆ ನಾವು ಕಲ್ಲಿನ ಒಳಗಡೆ ಸಮಾಧಿ ಮಾಡ್ತೀವಿ ಅನ್ನೋ ಒಂದು ಭಾಷಣವನ್ನ ಮಾಡಿದ್ರು. ಅದು ಪ್ರಚೋದನಕಾರಿ ಭಾಷಣ ಅಂತ ಹೇಳಿ, ಜೊತೆಗೆ ಮುಸ್ಲಿಂ ಸಮುದಾಯದ ಬಗ್ಗೆ ದ್ವೇಷ ಬಿತ್ತಿಸುವಂತ ಭಾಷಣ ಅಂತ ಹೇಳಿ ಪ್ರಕರಣವನ್ನ ದಾಖಲು ಮಾಡಿರುವಂತದ್ದು. ಸದ್ಯ ಇವತ್ತು ಮದ್ದೂರು ಶಾಂತವಾಗಿರುವಂತದ್ದು, ಸಹಜ ಸ್ಥಿತಿಗೆ ಮರಳಿದೆ.
Okay.
ದೃಶ್ಯದಲ್ಲಿ ಗಮನಿಸಬಹುದು, ಈಗಾಗಲೇ ವರ್ತಕರು ಅಂಗಡಿ ಮುಂಗಟ್ಟುಗಳನ್ನ